ಎಸ್, ಇನ್ನು ಮುಂದಿನ ಸುದ್ದಿಗೆ ಹೋಗೋದಾದ್ರೆ ಸಿಂಧನೂರಿನಲ್ಲಿ ಗಾಂಧಿ ಜಯಂತಿ ದಿನದಂದು ಕಸದ ರಾಶಿಯಲ್ಲಿ ಸಾವಿರಾರು ರಾಷ್ಟ್ರ ಧ್ವಜಗಳು ಪತ್ತೆಯಾಗಿದೆ. ಯಾವ ಸ್ಥಿತಿಯಲ್ಲಿ ಪತ್ತೆಯಾಗಿದೆ ಅನ್ನೋದು ತಾವು ಸ್ಕ್ರೀನ್ ಮೇಲೆ ನೋಡ್ಬೋದು. ಅದರಲ್ಲಿ ಕೆಲವೊಂದು ರಾಜಕೀಯ ಪಕ್ಷದ್ದು ಧ್ವಜಗಳಿದೆ, ಆದ್ರೆ ರಾಷ್ಟ್ರಧ್ವಜಕ್ಕೆ ಎಂತಹ ದೊಡ್ಡ ಅಪಮಾನ ಅನ್ನೋದು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಯಾರು ಈ ಒಂದು ಕೆಲಸ ಮಾಡಿರ್ಬೋದು? ಸಿಂಧನೂರಿನ ಒಂದು ಗ್ರಾಮದಲ್ಲಿ ಸಿಕ್ಕಿರುವಂತದ್ದು ಸರ್, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ ಹನುಮಂತವರೇ, ಇದು ಎಲ್ಲಕ್ಕಿಂತಲೂ ಮಹತ್ವದ ಸುದ್ದಿ.
ಹೌದು ಸರ್.
ಮಹಾತ್ಮ ಗಾಂಧೀಜಿಯವರ ಜಯಂತಿಗಿಂತಲೂ ಮಹತ್ವದ ಸುದ್ದಿ.
ಓಕೆ.
ರಾಷ್ಟ್ರದ ಜೀವಾಳ ಅಂದರೆ ರಾಷ್ಟ್ರಧ್ವಜ, ರಾಷ್ಟ್ರದ ಉಸಿರಂದರೆ ರಾಷ್ಟ್ರಧ್ವಜ, ರಾಷ್ಟ್ರ ಅಭಿಮಾನ ಅಂದರೆ ರಾಷ್ಟ್ರಧ್ವಜ.
ಹೌದು ಸರ್. ಹೌದು ಸರ್. ಹೌದು ಸರ್.
ಅದರ ಬಗ್ಗೆ ಆದಂಥ ಅಪಮಾನ ರಾಯಚೂರು ಜಿಲ್ಲೆಯಲ್ಲಿ ಅಲ್ಲಿಯ ಜಿಲ್ಲಾ ಆಡಳಿತ ಏನು ಮಾಡ್ತಾ ಇದೆ, ಆಮೇಲೆ ಸಿಂಧೂರಿನ ತಾಲೂಕಿನ ತಾಲೂಕಾ ಮ್ಯಾಜಿಸ್ಟ್ರೇಟ್ ಆಗಲಿ ಅಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ, ಅಲ್ಲಿನ ನಗರಸಭೆಯವರು ಏನು ಮಾಡ್ತಾ ಇದ್ದಾರೆ, ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇದನ್ನು ಗಮನ ಹರಿಸಬೇಕಾಗ್ತದೆ.
ನಗರಸಭೆದವ್ರು ಏನು ಮಾಡ್ತಾರೆ? ಹೌದು.
ಅಷ್ಟೇ ಅಲ್ಲ, ನಮ್ಮ ರಾಷ್ಟ್ರ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರು ಈ ಕಡೆ ಎಲ್ಲ ಕೆಲಸ ಬಿಟ್ಟು ಗಮನ ಹರಿಸಬೇಕಾಗಿದೆ.
ಹೌದು.
ಏನಂದರೆ ರಾಷ್ಟ್ರಧ್ವಜಕ್ಕೆ ಒಂದು ಕೆಲವು ನಿಯಮ ಇದೆ.
ಹೌದು ಸರ್.
ಆ ನಿಯಮ ತಪ್ಪಿದರೆ ಒಬ್ಬ ಮನುಷ್ಯನ ಹತ್ಯೆ ಮಾಡಿದಕ್ಕಿಂತಲೂ ದೊಡ್ಡ ತಪ್ಪು ಅದಾಗ್ತದೆ.
ಹೌದು ಸರ್.
ಯಾಕಂದರೆ ಒಂದು ಧ್ವಜದ ಅಪಮಾನ ಇಡೀ ರಾಷ್ಟ್ರದ ಅಪಮಾನ ಆಗ್ತದೆ.
ಹೌದು.
ಸಿಂಧನೂರು ತಾಲೂಕಿನ ಎಲ್ಲಿ ಸಿಂಧೂರಿನಿಂದ ಗಂಗಾವತಿ ರಸ್ತೆ ರಸ್ತೆಯಲ್ಲಿ ಹೋಗಾಗ ಒಂದು ಮುಖ್ಯ ಹಳ್ಳದ ಪಕ್ಕದಲ್ಲಿ ನಾಲ್ಕು ಚೀಲ ರಾಷ್ಟ್ರಧ್ವಜದ ಕಸದ ಬುಟ್ಟಿಯಲ್ಲಿ ಸಿಕ್ಕಿವೆ.
ಸಿಂಧನೂರು ತಾಲೂಕಿನ ರಸ್ತೆ ಸರ್, ನಾಲ್ಕು ಚೀಲ. ಹಾಂ. ಹೌದು ಸರ್.
ಅದನ್ನು ನೋಡಿದ್ರೆ ಸಿಟ್ಟಷ್ಟೇ ಅಲ್ಲ, ಅವರನ್ನು ಗುಂಡಿಟ್ಟು ಕೊಲ್ಲಬೇಕು ಅಂತಕ್ಕಂಥ ಮಾತು ಇವತ್ತು ಗಾಂಧಿ ಜಯಂತಿ ದಿವಸ ಹೇಳಬೇಕಾಗ್ತದೆ. ಯಾಕಂದರೆ ರಾಷ್ಟ್ರಧ್ವಜ ಹಳೇದಾದರೆ ಅದಕ್ಕೆ ಯಾವ ರೀತಿ ವಿಲೆ ಮಾಡಬೇಕು, ಇಲ್ಲದೋದ್ರೆ ಆ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಪ್ಪಿಸ್ಬೇಕು ಅಂತ ನಿಯಮ ಇದೆ.
ಓಕೆ.
ಆದರೆ ಆಶ್ಚರ್ಯದ ಸಂಗತಿ, ಸಿಂಧನೂರಿನವ್ರು ಹೇಳ್ತಾರೆ ನಮ್ಮ ಇದರ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ನಗರಸಭೆ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ.
ಹೌದು. ಹೌದು.
ಆದರೆ ಗ್ರಾಮ ಪಂಚಾಯತಿಯವರು, ಹೊಸಳ್ಳಿ ಗ್ರಾಮ ಪಂಚಾಯತಿಯವರು ಹೇಳ್ತಾರೆ ಆ ಕಸದ ಗುಡ್ಡೆಯಲ್ಲಿ ತಂದು ಎಸೆದವರೆಲ್ಲ ನಗರಸಭೆಯವರೇ, ಅವರೇ ತಂದು ಎಸೆದಾರೆ ಅಂತ ಹೇಳ್ತಾರೆ.
ಹಾಂ.
ಇದ್ರ ಬಗ್ಗೆ ಸಾಮಾನ್ಯ ಎನ್ಕ್ವೈರಿ ಅಲ್ಲ, ಒಂದು ಹತ್ಯೆಯ ಎನ್ಕ್ವೈರಿ ಯಾವ ರೀತಿ ಆಗ್ತದೋ ಆ ರೀತಿಯಿಂದ ಕಣ್ಣು ತೆರೆದು ಅದನ್ನು ಅಲ್ಲಿ ಜಿಲ್ಲಾಧಿಕಾರಿಗಳಾಗಲಿ, ಪೊಲೀಸ್ ವರಿಷ್ಠ ಅಧಿಕಾರಿಗಳಾಗಲಿ, ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾಗಲಿ ಇದರ ಬಗ್ಗೆ ವಿಚಾರಣೆ ಮಾಡಿ ಅವ್ರು ಮಾಡಿದವರು ಯಾರು ಅವರಿಗೆ ಜನರ ಮುಂದೆ ತರಬೇಕು.
ಹಾಂ.
ಮತ್ತೊಂದು ಸಲ ಈ ರೀತಿಯಿಂದ ಹುಚ್ಚುತನ ಅವರು ಮಾಡಬಾರ್ದು, ಮಾಡಿದರೆ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕೆಂಬುದನ್ನು ಒಂದು ನಿದರ್ಶನ ಆಗಬೇಕು. ಮಹಾತ್ಮ ಗಾಂಧಿ ಜಯಂತಿ ದಿವಸ ರಾಷ್ಟ್ರಧ್ವಜದ ಅಪಮಾನ ಸಹಿಸಲಿಕ್ಕಾಗೋದಿಲ್ಲ.
ಸಹಿಸಲೂಬಾರ್ದು. ಇದನ್ನು ಮಾಡಿಲ್ಲಂದರೆ ಸಿಂಧನೂರ ಜನರು ಎಚ್ಚರಗೊಂಡು ಅಲ್ಲಿನ ಜನರು ಅದಕ್ಕೆ ಆಂದೋಲನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇದಕ್ಕೆ ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಸಿಂಧನೂರ ವರದಿಗಾರನಿಗೆ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಇಂಥ ಮಹತ್ವದ ಸುದ್ದಿಯನ್ನು ಮಹಾತ್ಮ ಗಾಂಧಿ ಜಯಂತಿ ದಿವಸ ಕಳಿಸಿದ್ದಾನೆ. ನನಗೆ ಹೆಮ್ಮೆ ಇದೆ, ಇವ ಒಬ್ಬ ನಮ್ಮ ವರದಿಗಾರ ಇದ್ದಾನೆ ಅಲ್ಲಿ ಅಂತ ಹೇಳ್ಕೊಳ್ಳಿಕ್ಕೆ. ಆದರೆ ಅಧಿಕಾರಿಗಳು ಎಚ್ಚರಗೊಳ್ಬೇಕು, ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ. ಇದು ಸುದ್ದಿ ಬಂದ ಮೇಲಾದರೂ ಸ್ವಲ್ಪ ಎಚ್ಚರಗೊಂಡು ಅದು ಯಾರು ಎಸ್ದಾರೆ, ಎಲ್ಲಿಂದ ಜಂಪ್ ಮಾಡಿದ್ರು, ನಾಲ್ಕು ಚೀಲ ಧ್ವಜಗಳು ಎಲ್ಲಿಂದ ಸಿಕ್ಕು, ಅದನ್ನು ನೋಡಿ ರಾಷ್ಟ್ರಧ್ವಜದ ಮಾನ ಕಾಪಾಡಬೇಕು. ಅದು ತಗೊಂಡ ವರದಿ ಬಗ್ಗೆ ದಯಮಾಡಿ ಅವರು ಮತ್ತೆ ನಮ್ಮ ಉತ್ತರ ಕರ್ನಾಟಕ ಕನ್ನಡ ವಾಹಿನಿಗೆ ತಿಳಿಸ್ಬೇಕು. ನಾವು ಜನರಿಗೆ ಅದರ ಪ್ರತಿಫಲ ಏನೆಂಬುದು ತೋರಿಸ್ಕೊಡ್ತೀವಿ. ಒಂದೇ ಮಾತರಂ.